ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಕವನ ಯುಗಾದಿ. ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ. ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ. ಬೇವು ಬೆಲ್ಲ ಹಂಚಿ ಸವಿಯೇ ಬರುತ್ತಿದೆ ನವೋತ್ಸಾಹ ಬಾಳಿಗೆ. ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ. ಮರಗಳಲ್ಲಿ ಎಲೆಗಳುದುರಿ ಕುಳಿರ್ಗಾಳಿ ತೊಲಗಿದೆ. ಮರಗಳಲ್ಲಿ ಎಲೆಗಳುದುರಿ ಕುಳಿರ್ಗಾಳಿ ತೊಲಗಿದೆ. ಎದೆ ಎದೆಯಲಿ ಹೂಗಳರಳಿ ಗಾಳಿಗಂಧ ತೀಡಿದೆ. ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ. ಹರೆಯದ ಮಧುಪಲ್ಲವದಲ್ಲಿ ನವಜೋಡಿಯು ನಲಿದಿದೆ. ಹರೆಯದ ಮಧುಪಲ್ಲವದಲ್ಲಿ ನವಜೋಡಿಯು ನಲಿದಿದೆ. ಚಂದ್ರಮನ ಡೊಂಕಿನಲ್ಲೂ ನಗೆ ಮುಗುಳೇ ಕರೆದಿದೆ. ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ. ಮಾಂದಳರಿನ ತೋರಣದಲ್ಲಿ ಹಸಿರು ಹೊನ್ನು ಮೆರೆದಿದೆ. ಮಾಂದಳಿರಿನ ತೋರಣದಲ್ಲಿ ಹಸಿರು ಹೊನ್ನು ಮೆರೆದಿದೆ. ಮನೆ ಮನಗಳ ಕಸ ತೊಳೆಯೇ ಪ್ರೀತಿ ಪ್ರೇಮ ಮೆರೆದಿದೆ. ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ. ಪಂಚಾಂಗದ ಶ್ರವಣದಲ್ಲಿ ಗ್ರಹಗತಿ ವಿಶ್ಲೇಷಣೆ ನಡೆದಿದೆ. ಪಂಚಾಂಗದ ಶ್ರವಣದಲ್ಲಿ ಗ್ರಹಗತಿ ವಿಶ್ಲೇಷಣೆ ನಡೆದಿದೆ. ದೈವತ್ವವು ತಂದ ಧ್ಯಾನದಲ್ಲಿ ಅಷ್ಟಾಂಗ ಯೋಗವು ಫಲಿಸಿದೆ. ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ. ಚೈತ್ರದ ಕೋಗಿಲೆ ಯುಳಿಯಲಿ ಚಿಂತನೆಗಳು ಗರಿಗೆದರಿ ನಿಂತಿವೆ. ಚೈತ್ರದ ಕೋಗಿಲೆ ಯುಳಿಯಲಿ ಚಿಂತನೆಗಳು ಗರಿಗೆದರಿ ನಿಂತಿವೆ. ಯುವಶಕ್ತಿಯು ಹೊಸ ಹೊರುಪಿನಲ್ಲಿ ಕ್ಷಾತ್ರತೇಜ ಕಂಡಿದೆ. ಯುವಶಕ್ತಿಯು ಹೊಸ ಹುರುಪಿನಲ್ಲಿ ಕ್ಷಾತ್ರತೇಜ ಕಂಡಿದೆ. ಇಗೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ. ಹಿರಿಯರ ಕಿವಿ ಮಾತಿನಲ್ಲಿ ಶುಭ ಹಾರೈಕೆಯೇ ಮೂಡಿದೆ.
ಹಿರಿಯರ ಕಿವಿ ಮಾತಿನಲ್ಲಿ ಶುಭ ಹಾರೈಕೆಯೇ ಮೂಡಿದೆ. ತ್ರಿಗುಣಾತ್ಮಕ ತತ್ವದೇ ಅಮೃತತ್ವವೇ ತನುಮನಗಳ ತಣಿಸಿದೆ. ಹಿರಿಯರ ಕಿವಿ ಮಾತಿನಲ್ಲಿ ಶುಭ ಹಾರೈಕೆಯೇ ಮೂಡಿದೆ. ತ್ರಿಗುಣಾತ್ಮಕ ತತ್ವದಿ ಅಮೃತತ್ವವೇ ತನುಮನಗಳ ತಣಿಸಿದೆ. ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ. ಇದೋ ಬಂತು ಯುಗಾದಿ ಹೊಸ ವರುಷದ ನಾಂದಿಗೆ. ನಿಮಗೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.